ಸವಾಲಿನ ಉತ್ತರ ಬರ್ಕೋರಿ ನನ್ನ ಹಿರಿಯರ. ಕೇತು ಮಾಲ ವರ್ಷವಿದೆ, ಕೇತು ಮಾಲ ವರ್ಷವಿದೆ. ಏನು ವಾದ ಮಾಡಿದೆಯೋ ನನ್ನ ಜೇಕನ ಕಟ್ಟಿ ಕರಿಮಲಾಲ. ಗುರುಗಳೇ, ಪಾರ್ವತಿ ಪರಮೇಶ್ವರಗ ವಾದ ನಡೀತಂತ. ನೀ ಯಾರಿಗೆ ಹುಟ್ಟಿಲ್ಲ ಮಗನಂತ. ಪಾರ್ವತಿಗೆ ಅವ ಚಂಡ ಕಡಿ ಮಠ ಗೊತ್ತಿಲ್ಲ, ಪರಮೇಶ್ವರ ಚಂಡ ಕಡ್ದ ನಾನು. ಹೌದಲ್ರಿ ಗುರುಗಳೇ? ಇವೇನಂತಾನ, ಯಾರಿಗೆ ಹುಟ್ಟಿಲ್ಲ ಮಗನ, ನಿಮ್ಮ ಅವ್ವಗ ನಾನಾ ತಾಳಿ ಕಟ್ಟದ ಅಂತ. ನೀ ತಾಳಿಯರ ಕಟ್ಟು, ಹೂವಿನ ಮಾಲ್ಯಾರ ಹಾಕ. ಏನ ಸ್ವಾದಗೇಡಿ ಹಂಗ ಹಾಡಬ್ಯಾಡೋ ನಾದಗೇಡಿ, ದೊಡ್ಡ ಶಾನ್ಯ ನಂಗ ಓಡ್ಯಾಡಿ. ಅಲ್ಲಿ ಅವನ ಶಿರಚ್ಛೇದನ ಆದಾಗ ಪಾರ್ವತಿ ಬರ್ತಾಳ. ಅದಕ್ಕಿಂತ ಮೊದಲು ಅಲ್ಲಿ ಪಾರ್ವತಿ ಬಂದ್ರು ಎಲ್ಲ ಇಬ್ರು ಜಗಳತ್ತದಾಗ. ಇನ್ನೊಂದು ಗುರುಗಳೇ, ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿದ್ನಂತ ಪರಮೇಶ್ವರ. ಕೇಳಿದ್ರ ನಮ್ಮನ್ನ ಯಾವ ಕೆಲಸ ನಿನಗ ಭಜನೆ ಅಂತಾರ ಮರ್ಯಾದೆ ಕಳಿಬ್ಯಾಡ. ಇವತ್ತು ನಮ್ಮ ಗೋಜನೂರ ಗ್ರಾಮದಾಗ ಕೂಡೈತಿ ಬಹಳ ಚಂದ ಜನ. ಏನ ಒಳ್ಳೆ ಗುರುಗಳು ಕುಂತಾರ, ತಪ್ಪದಲ್ಲಿ ಹೇಳ್ತಾರ, ಅವ್ರ ಮುಂದೆ ಸೇಳು ಹೇಳ್ಬೇಡ. ಏನ ಪರಮೇಶ್ವರ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿದ್ ಕರೆ. ಯಾವಾಗ ಪಾರ್ವತಿ ಪರಮೇಶ್ವರ ಕೈಲಾಸ ಪರ್ವತದಾಗ ಪಗಡಿ ಆಟ ಆಡುವಾಗ ಪರಮೇಶ್ವರನು ಎಲ್ಲ ಪಾರ್ವತಿ ದೇವಿ ಗೆದ್ದಾಗ ಗುರುಗಳ ಅವನು ಸಕಲ ಎಲ್ಲ ಅವನು ತ್ರಿಶೂಲ ಡಮರ ಅವನು ಮೈ ಮೇಲೆ ಅರಿವಿ ಕೂಡಿ ಗೆದ್ದಾಗ ಅವಾಗ ಪಾರ್ವತಿಗೆ ಆಜ್ಞೆ ಮಾಡ್ತಾಳ, ನಿನ್ನ ನಾ ಇನ್ನು ಊರ್ ಬಿಟ್ಟು ಹೋಗುವ ಅವನಾಸ ಬಂದಾಗ ಬರ್ಮತ್ಲೆ ಹೋಗೋದಕ್ಕಂತ ಅವಾಗ ಭಸ್ಮ ಬರ್ಕೋತಾನ, ಅವಾಗ ಭಸ್ಮ ಬರ್ಕೋತಾನ. ಇದಕ್ ನಾದಿಗಡಿಗೆ ಏನು ಸ್ವಾದ ಗೊತ್ತಿಲ್ಲ ಅದಕ್ಕೆ. ಆವಾಗ ಪರಮೇಶ್ವರ ಹದಿನಾಲ್ಕು ವರ್ಷ ವನವಾಸ ಹೋಗ್ತಾನ. ಈಗ ಇಲ್ಲಿ ಬರೀ ಮೂರ್ ಲೋಕ ಸುತ್ತಾಕ್ ಹೋಗಿರ್ತಾನ ಹದಿನಾಲ್ಕು ವರ್ಷ ಅಲ್ಲ. ಕರಿಮಾ ನಿನ್ನ ಕರಿ ತೇಲಾಗ ನನ್ನ ಕೊಬ್ಬರಿನೇ ಇಡ್ಲಿ ಮಾಡಬಾರ್ದ. ಏನೋ ಗುರುಗಳ ಎಲ್ಲಾ ಊರಾಗ ಟಕ್ಕರ ಕೊಟ್ಕೋತನ ಬಂದಾನಂತೀವ ಟಕ್ಕರ ರಾಜ. ಏ ನನಗ ಟಕ್ಕರ್ ಕೊಡಾಕ್ ಬಂದ್ರ, ನನಗ ಟಕ್ಕರ್ ಕೊಡಾಕ್ ಬಂದ್ರ ನಿಕ್ಕರ ಕಳೆದು ಬಿಟ್ಟನ. ಏನ ನೀ ಯಾವ ಲೆಕ್ಕ ಅವನ್ ಕಳ್ದನಿ ಕೇಳ್ಬೇಕಾರ ಹೋಗಿ ಅವಂಗ. ಏ ವಾದ ಮಾಡ ವಾದ ಮಾಡ, ವಾದದಾಗ ಸ್ವಲ್ಪ ಹಗನ ಮಾಡ. ಮತ್ತ ಅಲ್ಲೇ ಸತ್ರಾಗ ಹಾಕದವನ ಸೌಂಡ್ ಹೋತ್ ನೋಡ್ರಿ ಇದನ ಅಂತ ನೀವು ಹೋಗಿಲ್ರಿ. ಆ ಒಂದು ಸ್ಟೈಲ್ ಹೇಳತ್ತ ನಿಮಗ. ಅದಕ್ಕ ನಮ್ಮ ಲಪಂಗ ರಾಜ ಒಂದು ಡೈಲಾಗ್ ಹೊಡೆದಾನ, ಎಣ್ಣ್ಯಾಗ ಎಣ್ಣಿ ಚುಮಣಿ ಎಣ್ಣಿ. ಮಂದಿ ಯಾಕೆ ಹೊಡಸು ನಿನ್ನ ಹಿರದಾಳ, ನಿನ್ ರೊಕ್ಕ ಕೊಟ್ಟು ಕರ್ಸಿದ್ದಕ್ಕ. ಇಲ್ಲಾಂದ್ರೆ ಸರಳ ಇವನ ಮುಂಜಾನೆ ಎದ್ದವ್ನ ಹೊಳಕ ಕಳೆಕ ಕಳೆಕ್ ತೆಗ ಕರ್ಕೊಂಡು ಹೋಗಿ ಕಳೆ ತೆಗ್ಯಾಕ. ಅವ್ನು ಹಿರದಾಳ ಅವ್ನು ನೋಡಿ ಅವ್ನು ಆಕಾರ ಅವನು. ಭಜನ ಮಾಡಿದ್ರೆ ಹೌದ್ ಹೌದ್ ಅನ್ಬೇಕು. ನಿನ್ನ ಕೈ ಬಿಟ್ಟಾರ ಇಲ್ಲಿ ಹೆಂಗ ಬೇಕಾದಂಗ ಹಾಡ ಜನ ಕುಣಸಂತ ನಮ್ ಗುರುಗಳು ಮೊದ್ಲ ಹೇಳ್ಯಾರ, ಆದ್ರ ಹವ್ಯಾಸ ಬರಬಾರ್ದು. ಅದಕ್ಕ ಪರಮೇಶ್ವರಗ ಗಣಪತಿಗೆ ವಾದ ನಡೆದಾಗ ಅವನು ಚೆಂಡ್ ಹೊಡೆದಾಗ ಅವನು ಚೆಂಡ್ ಎಲ್ಲಿ ಬಿತ್ತು, ಅದನ್ನ ಯಾರು ಹೋಗಿ ಕಡ್ಕೊಂಡು ಬಂದ ಅವ್ನ್ ಹಚ್ಚಿದ್ರ, ಎದ್ರ ಚೆಂಡ್ ಹಚ್ಚಿದ್ರ ಅವಾಗ ಪಾರ್ವತಿ ಬಂದ ಆಜ್ಞೆ ಕೊಟ್ಟಾಗ ಚೆಂಡ್ ತಂದ ಹಚ್ತಾರ. ನೀನು ಹೆರದವ ನಿನ್ನ ಕೇಳ. ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ. ನೀರ ಕೂತಿದ್ರ ಭಜನ್ ರಂಗ ಹಾಕಿದ್ದು ಇದೆಲ್ಲ ಒಗ್ಗರಣೆ ಕೊಜ್ಜ ಬಂದೈತಿ. ಕೇಳಿನ ಮಾಡಲಿ ಹೇಳಿ ಹೂಗಳೇ. ಬರೀ ಚಾಲ್ ಕೇಳ. ನೆಕ್ಸ್ಟ್ ಬಿಡ ಜನಕ್ಕೆ ಯಾಕೆ ಹೊಡಸ. ಲಂಗ ದವಣ್ಯಾಗ ಮಸ್ತ ಕಾಣ್ತಾಳಲ್ಲ ಲಾವಣ್ಯ, ನಮ್ಮ ಕರೆ ಮಾರಿಗೆ ಪೌಡರ್ ಹಚ್ಚಳ ಲಾವಣ್ಯ. ಹಾಡ ನೆಕ್ಸ್ಟ್ ಅದನ್ನ ಹಾಡ್ತಾನ ಮಗಳ. ಪರಶಿವ ನೀನ ಪಾರ್ವತಿ ಮಗ ನಾನೇ. ಅಲ್ಲಿ ಪರಮೇಶ್ವರಗ ಗಣಪತಿಗೆ ಯುದ್ಧ ನಡೆದಾಗ ಅದ ಏನ ಕದನ ನಡೆದಾಗ ಮಾಡಬ್ಯಾಡ ಕದನ ನಾ ಸಣ್ಣವನ. ಏ ಇತ್ತ ಹೊಳಿಲೆ ಏ ಸೊಡ್ಡ ಹೊಡೆದ ನಿಂತೇನಾ ನಿನಗ, ಸೊಡ್ಡ ಹೊಡೆದ ನಿಂತೇನಾ. ಎಲ್ಲಾರ ಯಾರ ಪದ ಕಲತ್ ಬಂದ್ ಯಾವಂಗ್ರಿ ಹೆದರ್ಸ್ದಂಗ ಮಾಡ್ಯಾನ ಬುಡಕ ಚಿವು ಅನಸಿನಿ. ಪರಶಿವ ನೀನೆ ಗಣಪತಿ ನಾನೇ, ಮಾಡಬೇಡ ಕದನ ನಾನು, ಸೊಡ್ಡ ಹೊಡೆದ ನಿಂತೇನಾ, ಸೊಡ್ಡ ಹೊಡೆದ ನಿಂತೇನಾ. ಅವಾಗ ಪರಮೇಶ್ವರ ಅಂತಾನ, ನಿನ್ನ ಬಿಡುದಿಲ್ಲ ಇವತ್ತು ಚಂಡ ಕಡಿತೇನೆ ಅಂತ ನಾವು. ಅಲ್ಲಿ ಗಣಪತಿ ಏನು ವಾದ ಮಾಡಿದ ಹೇಳತೀನಿ ಕೇಳ ರಾಜ ನೀನ.
ಈ ಬಾಗಿಲ ಕಾಯಕ ಕುಂತ ಕಂದ ನಾನ. ಹೇಳತೇನಿ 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 ಕೇಳು ರಾಜ ನೀನ, ಬಾಗಿಲ ಕಾಯಕ ಕುಂತ ಬಾಲಕ ನಾನ. ನನ್ನ ಜೋಡಿ ಯಾಕೋ ಮುದಕ ನಿನ್ನ ಕದನ. ರಿಬ ಪಾಪ ಪ ರಿಬ ಪಾಪ ಪ ತರ ನನ್ನ ತಾನನ. ತಿಂಡಂತ ತಿಂಡಿದ್ರೆ ಹಿಂಗ್ ಮಾಡಿ ತೋರಿಸು. ಶ್ರೀಗಂಧ ಹೋಗಂಧ ಹೆರದ ಸತ್ ಹೋಗಿ ಚಾಲಿಗೆ ಹಾಡ. ಬಂದಾನ ನಿಂತಾನ ತ್ರಿಶೂಲ ಹಿಡದಾನ. ಇದೆಲ್ಲ ಓದ್ಕೊಂಡಿದ್ದು ಅವ್ರ ಸಂಬಂಧ. ಆಕಿ ಸಿಗಲಿಕ್ಕೆ ಹತ್ತು ವರ್ಷಕ್ಕೆ ಸಿಕ್ಕಿದ್ರು ಆಕಿನ ಗೆವ್ ಅನ್ಸೋದು ಕರೆ. ನಾನು ಒಂದ್ ಮೂವತ್ತು ಕಾಯಿ ಕಳ್ಸಿನ ಒಲ್ಲೆ ಅನ್ನತ್ತಾಳ ಆಕಿ. ಮತ್ ಶಿಷ್ಯಾರ ಅದಾರಿ, ಶಿಷ್ಯಾರ ಹೆಂಗ ಆಡ್ತಾರ ನಾವ್ ಹೆಂಗ ಆಡ್ಬೋದು? ಅಲ್ಲಿ ಏನಾತ? ಇತ್ತಾಗ ಚೂಡ ಫೋನ್ ಚೂಡ, ಇತ್ತಾಗ ಚೂಡ. ಗಣಪತಿ ಪರಶಿವನ ಕದನ ನಡಭೂತ ಕೇಳ್ರಿ ಒಂದೇ ಸವನ. ಏ ಗಣಪತಿ ಗಣಪತಿ ಪರಶಿವನ ಆ ಕದನ ನಡಭೂತ ಕೇಳು ಒಂದೇ ಸವನ. ಡಗ್ಗ ಬಾರ್ಸದ್ ಬಿಟ್ಟು ಮುಂದೆ ಯಾಕೆ ಕುಂದ್ರಸ್ಬೇಕು? ಎಲ್ಲೇ ಬಾಜು ಕುಂದ್ರಸ್ಬ. ಇದ ಹೆದರುಗಡಿ ಎಲ್ಲ ಎಷ್ಟ ಮಂದಿ ಬಂದೇವೆ ನಿನ್ನ ಇವತ್ತು ಐತೆ ಇವತ್ತು ಅಲ್ಲೇ ಬಾಜು ಕುಂದ್ರಸ್ಕೋಲ್ಲ, ಅವನ ಮ್ಯಾಗರ ಕುಂದ್ರಸ್ಕೋ. ಏನ ಪರಶಿವ ತ್ರಿಶೂಲದಿಂದ ಚಂಡ ಹೊಡೆದಾನ. ರಿವ ಪಾಪ ಪರಿವ ಪಾಪ ತರ ನನ ತಾನನ. ಬಂದಾನ ನಿಂತಾನ ಚಂಡ ಹೊಡೆದಾನ. ಏ ಧಾರವಾಡ ನಮ್ಮ ತಾಲೂಕಿನಾಗ ಬಸ್ಸ ಎಲ್ಲ ಪೇರ ಆಟವಾಯಿನ.